Hemu's Kitchenಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಸೌತೆಕಾಯಿ ಮತ್ತು ಕಡಲೆಬೇಳೆ ಉಪಯೋಗಿಸಿ ಕೋಸಂಬರಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಬೇಸಿಗೆ ಕಾಲಕ್ಕೆ ತುಂಬ ಹೆಲ್ದಿ ಇದು. ಇಲ್ಲಿ ಕಡಲೆಬೇಳೆಯನ್ನು ತಗೊಂಡಿದ್ದೀನಿ, 1 ಕಪ್ಪಿನಷ್ಟು ಕಡಲೆಬೇಳೆ, ಹಾಗೆ ಒಂದು ಸೌತೆಕಾಯಿ. ಈಗ ಕಡಲೆಬೇಳೆಯನ್ನು ಚೆನ್ನಾಗಿ ಒಂದೆರಡು ಸಲ ತೊಳೆದು ಇಟ್ಕೊಂಡಿದ್ದೀನಿ. ಒಂದೆರಡು ಅವರ್ ಮುಂಚೆನೇ ನಾವು ನೆನೆಸಿ ಇಡಬೇಕು. ಈಗ ಸೌತೆಕಾಯಿನೂ ಕೂಡ ಮೇಲೆ ಇರೋ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ನಾನು. ಕಡಲೆಬೇಳೆ ಮತ್ತು ಸೌತೆಕಾಯಿ ಎರಡು ಸೂಪರ್ ಕಾಂಬಿನೇಷನ್. ಒಂದು 10 ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಟೈಮಲ್ಲಿ ತಿಂದರೆ ತಂಪು ಕೂಡ ಅನಿಸುತ್ತೆ. ಇದಾದ ನಂತರ ಒಂದು ಈರುಳ್ಳಿನ ಕಟ್ ಮಾಡಿ ತಗೊತಾ ಇದ್ದೀನಿ. ಇದು ಕೂಡ ಸಣ್ಣದಾಗಿ ಕಟ್ ಮಾಡ್ಕೊಬೇಕು. ಸಣ್ಣದಾಗಿ ಇದ್ದರೆ ನಮಗೆ ತಿನ್ಬೇಕಾದ್ರೆ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಒಂದು ಈರುಳ್ಳಿನ ಕಟ್ ಮಾಡಿ ತಗೊಂಡಿದ್ದೀನಿ. ಇದಾದ ನಂತರ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಎರಡೇ ಎರಡು ಹಸಿರು ಮೆಣಸಿನ್ಕಾಯಿ, ಖಾರ ಇದ್ದರೆ ಒಂದು ಸಾಕು. ಇದಾದ ನಂತರ ಒಂದು ಕಾಲು ಭಾಗದಷ್ಟು ನಾನು ಕಾಯಿನ ತುರ್ಕೊತಾ ಇದ್ದೀನಿ. ನಾವು ಕಾಯಿ ಮೇಯ್ನ್ ತುರಿಬೇಕಾದ್ರೆ ಕಾಯಿನ ಅದು ತೊಳೀರಿ. ತೊಳೆದ್ರೆ ನಾವು ಮೇಲ್ಗಡೆ ಇರುತ್ತಲ್ಲ ಸಿಪ್ಪೆ, ಅದೆಲ್ಲ ಉದುರೋದಿಲ್ಲ ನಮಗೆ ಕಾಯಿ ತುರಿಬೇಕಾದ್ರೆ. ಇದೆಲ್ಲ ಆದ ನಂತರ ಇಲ್ಲಿ ಕಡಲೆಬೇಳೆ ಕೂಡ 2 ಅವರ್ನ ನೆನೆಸಿ ಇಟ್ಟಿದ್ದೀನಿ. ಕಡಲೆಬೇಳೆ ತುಂಬ ಚೆನ್ನಾಗಿ ನೆನಿಬೇಕು. ಚಿಕ್ಕ ಮಕ್ಕಳಿದ್ದಾಗೆಲ್ಲ ನಮಗೆ ದೇವಸ್ಥಾನದಲ್ಲಿ ಚರ್ಪು ಅಂತ ಮಾಡಿಕೊಡ್ತಾಯಿದ್ರು. ಆಗ ನೆನಪು ತುಂಬಾ ಚೆನ್ನಾಗಿರೋದು. ಅದನ್ನು ಒಂದು ಬಟ್ಲಿಗೆ ನೀರನ್ನೆಲ್ಲ ಸೋಸಿ ತಗೊಂಡಿದ್ದೀನಿ. ಇವಾಗ ಎಲ್ಲನೂ ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಸೌತೆಕಾಯಿ, ಈರುಳ್ಳಿ ಅದೆಲ್ಲನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಇದಾದ ನಂತರ ಒಂದು ಅರ್ಧ ಸ್ಪೂನಿನಷ್ಟು ಸಣ್ಣ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಮೇಯ್ನ್ ಇದು ಮೆಣಸಿನ ಪುಡಿ. ಇದಿಲ್ಲ ಅಂದರೆ ನಮಗೆ ಟೇಸ್ಟೇ ಬರಲ್ಲ ಕೋಸಂಬರಿ, ಅಷ್ಟೇ ಚೆನ್ನಾಗಿ ಬರುತ್ತೆ ಟೇಸ್ಟು. ಅರ್ಧ ಸ್ಪೂನಿನಷ್ಟು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿಯನ್ನು ಸೇರಿಸ್ಕೊಂಡಿದ್ದೀನಿ ನಾನು. ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.